ರಾಜ್ಯದಲ್ಲಿ ಹಂಡ್ರೆಡ್ ವಿದ್ಯುತ್ ಸ್ಟೇಷನ್ ನಿರ್ಮಾಣ ಕೆ.ಜೆ. ಜಾರ್ಜ್. ರಾಜ್ಯದಲ್ಲಿ ವಿದ್ಯುತ್ ಅಭಾವ ಇಲ್ಲ ವಿತರಣೆಗೆ ಬೇಕಾದ ಸಬ್ ಸ್ಟೇಷನ್ಗಳಿಗೆ ಸಮಸ್ಯೆಯಾಗಿದೆ ಎಂದು ಇಂಧನ ಸಚಿವ ಕೆ.ಜೆ. ಜಾರ್ಜ್ ಹೇಳಿದರು. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಹಂಡ್ರೆಡ್ ಸಬ್ ಸ್ಟೇಷನ್ ನಿರ್ಮಾಣಕ್ಕೆ ಕೆಲಸ ನಡೆದಿದೆ ಎಂದು ಹೇಳಿದರು. ಜೊತೆಗೆ ರಾಜ್ಯದಲ್ಲಿ ಎರಡು ಸಾವಿರದ ನಾನೂರು ಮೆಗಾ ವ್ಯಾಟ್ ಸೋಲಾರ್ ವಿದ್ಯುತ್ ಉತ್ಪಾದನೆಗೆ ಕ್ರಮ ವಹಿಸಲಾಗಿದೆ ಎಂದು ತಿಳಿಸಿದರು. ನಾನ್ ರಿವ್ಯೂ ಮೀಟಿಂಗ್ ಮಾಡುವಾಗಲೆಲ್ಲ ಸಬ್ ಸ್ಟೇಷನ್ ಸಮಸ್ಯೆ ಅದಕ್ಕೆ ಒತ್ತು ನೀಡಲಾಗಿದೆ. ರೈತರ ಪಂಪ್ಸೆಟ್ಗೆ ಗುಣಮಟ್ಟದ ವಿದ್ಯುತ್ ಸಿಗಲಿದೆ. ನಿತ್ಯ ಏಳು ಗಂಟೆ ಕರೆಂಟ್ ಕೊಡುವ ಯೋಜನೆ ರೂಪಿಸಲಾಗಿದೆ ಎಂದು ತಿಳಿಸಿದರು. ಅರಸೀಕೆರೆ ಅರಸೀಕೆರೆ ಕ್ಷೇತ್ರದಲ್ಲಿಯೂ ಕೂಡ ಈ ಯೋಜನೆ ಜಾರಿ ಮಾಡಲಾಗುತ್ತಿದೆ. ಎರಡು ಸಾವಿರದ ನಾನ್ನೂರು ಮೆಗಾವ್ಯಾಟ್ ಸೋಲಾರ್ ಕರೆಂಟ್ ಉತ್ಪಾದನೆಗೆ ಹತ್ತು ಸಾವಿರ ಕೋಟಿ ವೆಚ್ಚ ಮಾಡಲಾಗುತ್ತಿದೆ ಎಂದರು. ಬೆಂಗಳೂರಿನಲ್ಲಿ ಟನಲ್ ನಿರ್ಮಾಣಕ್ಕೆ ಬಿಜೆಪಿ ವಿರೋಧ ವಿಚಾರವಾಗಿ ಹಿಂದೆ ಸ್ಟೀಲ್ ಬ್ರಿಡ್ಜ್ಗೆ ಕೂಡ ವಿರೋಧ ವ್ಯಕ್ತವಾಗಿತ್ತು. ಸ್ಟೀಲ್ ಇಲ್ಲದೆ ಏನೂ ಆಗಲ್ಲ ಸ್ಟೀಲ್ ಬ್ರಿಡ್ಜ್ ಇದೆ ಅದು ಸ್ಟೀಲ್ ತರ ಕಾಣುತ್ತೆ ಅದೇ ರೀತಿಯಲ್ಲಿ ಆಗಿತ್ತು ಬಿಜೆಪಿಯ ಕೆಲವರಿಗೆ ಎಲ್ಲ ಒಳ್ಳೆಯ ಕೆಲಸ ವಿರೋಧ ಮಾಡುವುದೇ ಅವರ ಕೆಲಸ ಎಂದು ತಿರುಗೇಟು ನೀಡಿದರು. ಬೆಂಗಳೂರು ಟನಲ್ ವಿಚಾರವಾಗಿ ಮಾತನಾಡಿ ಜಪಾನ್‌ನಲ್ಲಿ ನಲವತ್ತು ವರ್ಷದ ಹಿಂದೆ ಸಮುದ್ರದಲ್ಲಿ ಟನಲ್ ಮಾಡಿದ್ದಾರೆ ನಮ್ಮ ಮೆಟ್ರೋ ಯೋಜನೆಗೆ ಟನೆಲ್ ಮಾಡಿರುವ ಮಾಡಿದ್ದೀರಾ ಎಂದು ಕೇಳಿದರು. ಸರಿಯಾದರೆ ಇವರಿಗೆ ಬಿಜೆಪಿಯವರಿಗೆ ಸರಿಯಾಗಿ ಮಾತಾಡೋಕೆ ಆಗಲ್ವಾ ಇವರ ಆಡಳಿತ ಮಾಡೋ ರಾಜ್ಯದಲ್ಲಿ ಕೂಡ ಇದು ಆಗಿದೆ. ನಾನು ಸಿಎಂ ಡಿಸಿಎಂ ಅವರನ್ನು ಅಭಿನಂದನೆ ಮಾಡುತ್ತೇನೆ. ನೀವು ಜನಪರ ಕೆಲಸ ಮಾಡಿ ಎಂದು ತಿರುಗೇಟು ನೀಡಿದರು.
Madam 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 madam
table ಮೇಲೆ ತಗೋಬೇಕು. ಅಲ್ಲೇ ತೊಗೊಂಡು ಇಟ್ವಲ್ಲ ಅಲ್ಲೇನೆ. ಸರ್, ಇಲ್ಲೇ ಎಷ್ಟು ಮುಟ್ಟಿದ್ದಾರೆ ಅವೆಲ್ಲ ಸೇರಿಸಿ ಅಲ್ಲೇ ಇಟ್ಟು.
ಇಲ್ಲ, ಅಷ್ಟೇ ಇರುತ್ತೆ.
ಅರಸೀಕೆರೆಗೆ ನೂರು ಮೆಗಾವಾಟ್ ವಿದ್ಯುತ್ ಆದರೆ ಸಂಪೂರ್ಣವಾಗಿ ರೈತರಿಗೆ ಆರು ಏಳು ಗಂಟೆ ಕರೆಂಟ್ ಕೊಡೋದು. ಇಲ್ಲಿ ನಮಗೆ ಬರ್ತಾ ಇರೋದೇ ಐವತ್ತೆರಡು ಐವತ್ತೆರಡು ಮೆಗಾವಾಟು ಬರುತ್ತೆ. ಅದರಿಂದ ಇನ್ನು ಬಾಕಿ ಐವತ್ತು ಮೆಗಾವಾಟನ್ನ ಈಗ ಸಾಹೇಬರು ನಡ್ಕೊಂಡಿದ್ದೀವಿ. ಅವರು ಈಗ ಐವತ್ತರಲ್ಲಿ ಮೂವತ್ತೆಂಟು ಮೆಗಾವಾಟ್ಗೆ ಈಗಾಗಲೇ ಮುಖ್ಯಮಂತ್ರಿಗಳೇ ಬಂದು ಇವರ ಅನುಮೋದನೆ ಮಾಡಿದ್ದಕ್ಕೆ ಶಂಕುಸ್ಥಾಪನೆ ಆಗಿ ಹೋಗಿದ್ದಾರೆ. ಇನ್ನ ಏನು ನಮಗೆ ಒಂದು ಇಪ್ಪತ್ತು ಮೆಗಾವಾಟ್ ಬೇಕು. ಇವತ್ತು ಅವ್ರಿಗೆ ಮನವಿ ಸಲ್ಲಿಸ್ತೀನಿ, ಅವರು ಇಪ್ಪತ್ತು ಮೆಗಾವಾಟನ್ನು ಕೊಡ್ತಾರೆ. ಅಲ್ಲಿಗೆ ಐವತ್ತು ಅರವತ್ತು ಮೆಗಾವಾಟ್ ಆದರೆ ಇನ್ನು ಅರಸೀಕೆರೆಗೆ ಇನ್ನೊಂದು ಹತ್ತು ವರ್ಷ ಈ ವಿದ್ಯುತ್ ಶಕ್ತಿಯ ಸಮಸ್ಯೆ ಇರೋದಿಲ್ಲ. ಇಲ್ಲ ಅಂದ್ರೆ ಅಲ್ಲಿ ಇಲ್ದಲೇ ಲೇ ಲೇ ಅಂದ್ರೆ ಮನೆ ಒಳಗೆ ಕಾಫಿ ಟೀ ಇದ್ರೆ ತಾನೆ, ಅಥವಾ ಹಾಲು ಬೆಲ್ಲ ಇದ್ರೆ ತಾನೆ ಟೀ ತಂದು ಕೊಡೋದು. ಈಗ ಹಂಗಾಯ್ತು. ಈಗ ಸಾಹೇಬರು ಮನಸ್ಸು ಮಾಡಿ ಕುಸುಮ್ ಸಿ ತಂದು ಕುಸುಮ್ ಸಿನಲ್ಲಿ ಸೋಲಾರ್ಗಳ ಮುಖಾಂತರ ನಾವೀಗ ರಾಯಲ್ ತ ಇದ್ರ ಥರ್ಮಲ್ ಘಟಕದಿಂದಲೂ ತರೋಕ್ಕಾಗಲ್ಲ, ಈ ಜೋಗ್ ಫಾಲ್ಸಿಂದಲೂ ತರೋಕ್ಕಾಗಲ್ಲ. ನಾವೇನಿದ್ರು ಸೋಲಾರ್ಗೆ ಹೋಗ್ಬೇಕು. ಸೋಲಾರ್ ಪ್ಲಾಂಟ್ನ ಹಾಕಿ ಈಗ ನಮಗೆ ಐವತ್ತು ಮೆಗಾವಾಟನ್ನು ನಮ್ಮ ಅರಸೀಕೆರೆ ತಾಲೂಕಿಗೆ ವಿದ್ಯುತ್ ಶಕ್ತಿಯನ್ನು ಕೊಡ್ತಕ್ಕಂಥದ್ದನ್ನ ನಮ್ಮ ಸಚಿವರು ಮಾಡಿಕೊಟ್ಟಿದ್ದಾರೆ. ಇದು ದೊಡ್ಡ ಸಾಧನೆ. ಅರಸೀಕೆರೆ ಜನ ಈ ಜನ್ಮದಲ್ಲಿ ಇವ್ರ ಹೆಸರನ್ನು ಹೇಳ್ಬೇಕಾಗುತ್ತೆ, ಆ ರೀತಿ ಮಾಡಿಕೊಟ್ಟಿದ್ದಾರೆ. ಈ ರೀತಿ ಈ ಬಂದಿರತಕ್ಕಂಥ ಈ ಐವತ್ತು ಮೆಗಾವಾಟ್ ವಿದ್ಯುತ್ತನ್ನು ನಾವೀಗ ಕೆಲವು ಕಡೆ ಜಾಗ ಕೊಟ್ಟಿದ್ದೀವಿ, ಇನ್ನು ಕೆಲವು ಕಡೆ ಜಾಗ ಕೊಡಬೇಕು. ಎಲ್ಲ ಕೊಟ್ಟು ಈ ಐವತ್ತು ಮೆಗಾವಾಟ್ ಮಾಡಬೇಕು. ಅದಕ್ಕೆ ಸಬ್ ಸ್ಟೇಷನ್ಸ್ ಬೇಕು. ಈಗ ಆದಿಹಳ್ಳಿ ಹತ್ರ ಒಂದು ಸಬ್ ಸ್ಟೇಷನ್ ಆಗ್ತಾ ಇದೆ. ನಮಗೆ ಬಾಗೇಶ್ವರ ಒಂದು ಸಬ್ ಸ್ಟೇಷನ್ ಬೇಕು, ಗಣಸಿಗೆ ಇನ್ನೊಂದು ಗಣಸಿ ಹ್ಯಾಂಡ್ ಪೋಸ್ಟ್ ಒಂದು ಸಬ್ ಸ್ಟೇಷನ್ ಬೇಕು. ಈ ರೀತಿ ನಮಗೆ ಈ ಆರ್ನಳ್ಳಿ ಒಂದು ಸಬ್ ಸ್ಟೇಷನ್ ಬೇಕು. ಅದೆಲ್ಲನೂ ಒಂದೊಂದು ಸಬ್ ಸ್ಟೇಷನ್ ಮಾಡೋಕ್ಕೆ ಹದಿಮೂರು ಕೋಟಿ ಖರ್ಚಾಗುತ್ತೆ. ಈಗ ಅವರು ನಮಗೆ ಇವತ್ತು ಹೆಚ್ಚು ಕಮ್ಮಿ ಒಂದು ಮೂರ್ನಾಲ್ಕು ಸಬ್ ಸ್ಟೇಷನ್ನ ಇವತ್ತು ಅನೌನ್ಸ್ ಮಾಡಿ ಹೋಗ್ಬೇಕು. ಅದನ್ನು ನಾನು ಅದಕ್ಕೋಸ್ಕರ ಅವರಿಗೆ ಭಾಳ ನಮ್ರತೆಯಿಂದ ಇದು ಮಾಡಿದಾಗ ಜನಪರವಾಗಿರ್ತ ಇವ್ರ ಕೈಗೆ ವಿದ್ಯುತ್ ಶಕ್ತಿ ಹೋದಾಗಲೇ ನಾವು ಅಂದ್ಕೊಂಡು ಹಂಡ್ರೆಡ್ ಪರ್ಸೆಂಟು ಈ ಸಾರಿ ನಮ್ಮ ಹಾಸನ ಜಿಲ್ಲೆ ವಿದ್ಯುತ್ ಶಕ್ತಿ ಕರ್ನಾಟಕ ರಾಜ್ಯದ್ದೇ ಕರ್ನಾಟಕ ರಾಜ್ಯದ ವಿದ್ಯುತ್ ಶಕ್ತಿ ಸಮಸ್ಯೆನ ಹೊರತು ಇವತ್ತು ಕೆಲಸ ಮಾಡಿ ಎರಡು ಸಾವಿರದ ನಾನ್ನೂರು ಮೆಗಾವಾಟ್ ವಿದ್ಯುತ್ತನ್ನು ಸೋಲಾರ್ನಿಂದ ಉತ್ಪತ್ತಿ ಮಾಡಿ ರೈತರ ಜಮೀನಿಗೆ ಪ್ರತಿನಿತ್ಯ six hours seven hours
Seven hours.
ಕೊಡ್ತಕ್ಕಂಥ ಕೆಲಸನ ಮಾಡ್ತಾ ಇದ್ದಾರೆ.
ಟೋಟಲ್ ಬಜೆಟ್ ಎಷ್ಟು ಅರಸೀಕೆರೆಗೆ ಅನುದಾನ?
ತಾಲೂಕು.
ಅರಸೀಕೆರೆಗೆ ಟೋಟಲ್ ಎಲ್ಲ ಸೇರಿದ್ರೆ ನಾನೂರು ಕೋಟಿ ಆಗುತ್ತೆ.
ಎಷ್ಟು ದಿನದಲ್ಲಿ ಇದು ಕಾರ್ಯಾರಂಭ ಆಗ್ಬೋದು ಸರ್?
ಇದು ಇನ್ನೊಂದು ವರ್ಷದೊಳಗೆ ಒಂದು ದೊಡ್ಡ ಹಬ್ಬ ಮಾಡ್ತೀವಿ, ಸಂಭ್ರಮದ ಕರ್ಷಿ ಅರಸೀಕೆರೆ ಊರೊಳಗೆ ಒಂದು ದೊಡ್ಡ ಪ್ರೊಸೆಷನ್ ಮಾಡಿ ಅವರಿಗೆ ಕೃತಜ್ಞತೆ ಸಲ್ಲಿಸ್ತೀವಿ, ದೊಡ್ಡದಾದಂತ ಇದು ಮಾಡ್ತೀವಿ. ಇನ್ನೊಂದು ಕೇವಲ ಇನ್ನೊಂದು ವರ್ಷದೊಳಗೆ, ಆರು ತಿಂಗಳು ವರ್ಷದೊಳಗೆ ಅವ್ರನ್ನ ಕರ್ಕೊಂಬಂದು ಎಲ್ಲ ಸೋಲಾರ್ ಪ್ಲಾಂಟ್ಗಳನ್ನು ಚಾಲನೆ ಕೊಟ್ಟು, ಸಬ್ ಸ್ಟೇಷನ್ ಚಾಲನೆ ಕೊಟ್ಟು, ಮತ್ತೆ ಕರೆಂಟ್ ಅಲ್ಲಿಂದ ಉತ್ಪತ್ತಿ ಆದ್ರೆ ಮತ್ತೆ ಯಾವುದೋ ಗ್ರಿಡ್ ತೊಂದರೆ ಕೊಡೋದಲ್ಲ, ಅನ್ ಅನ್ನೇ ಸ್ಟೇಷನ್ ಕೊಡ್ಬೇಕು.
ಇಲ್ಲಿ
ಆದೇಳಿ ಉತ್ಪತ್ತಿ ಆತು ಅಂದ್ರೆ ಅಲ್ಲೇ ಬೆಳಗುಂಬ ಸಬ್ ಸ್ಟೇಷನ್ ಕೊಡ್ಬೇಕು. ಈ ರೀತಿ ನಾವು ಮಾಡಿರ್ತಕ್ಕಂಥದ್ದು ಎಲ್ಲ ಅಲ್ಲಲ್ಲಿ ಮೂರು ಕಿಲೋಮೀಟರ್ ಒಂದ್ ಕಿಲೋಮೀಟರ್ ಒಳಗೆ ಹೋಗಿ ಸಬ್ ಸ್ಟೇಷನ್ ಬೀಳುತ್ತೆ. ಸಬ್ ಸ್ಟೇಷನ್ ಮುಖಾಂತರ ರೈತರಿಗೆ ವಿತರಣೆ ಆಗುತ್ತೆ,
ಇರಿಗೇಷನ್ ಪಂಪ್ ಸೆಟ್ಗಳಿಗೆ ಕೊಡೋದು ನಾವು ಪಂಪ್ ಸ್ಟೇಷನ್ಗಳು.
ಕೊಡೋದು ಇರಿಗೇಷನ್ ಪಂಪ್ ಸೆಟ್ಗಳಿಗೆ ರೈತರಿಗೆ.
ಆಗ ರೈತರಿಗೆ ಹೋಗ್ತದೆ.
ರೈತರು ಏನು ರಾತ್ರಿ ಹೊತ್ತು ನೀರು ಬಿಡ್ಬೇಕು, ಮೂರು ಗಂಟೆ ಎರಡು ಗಂಟೆ ಕರೆಂಟು ಕರೆಂಟೇ ಇಲ್ಲ ಅಂತ ಮಾಡ್ತದ್ರು ಚಿಂತನೆ. ಅದನ್ನ ತೊಡಗಾಸಾಕ್ತಕ್ಕಂಥ ನಿರ್ಣಯವನ್ನ ನಮ್ಮ ಸಿದ್ದರಾಮಯ್ಯ ಸರ್ಕಾರ ತಗೊಂಡಿದೆ. ಅದು ಇವ್ರ ನೇತೃತ್ವದಲ್ಲಿ ನಡೀತಾ ಇದೆ. ಇದು ಇಡೀ ಕರ್ನಾಟಕ ರಾಜ್ಯದಲ್ಲಿ ವಿದ್ಯುತ್ ಶಕ್ತಿ ಮುಕ್ತವಾಗಿರ್ತಕ್ಕಂಥ, ಎಲ್ಲರಿಗೂ ವಿದ್ಯುತ್ ಶಕ್ತಿ ಸಿಗ್ಬೇಕು, ರೈತರಿಗೆ ಸಿಗ್ಬೇಕು ಅದರಲ್ಲಿ ಹೊರಟಿದ್ದಾರೆ. ಅದನ್ನ ಮಾಡ್ತಾರೆ, ಅದನ್ನ ಮಾಡ್ತಕ್ಕಂಥ ಕೆಲಸ.
ಸರ್, ರಾಜಕೀಯವಾಗಿ.
ರಾಜಕೀಯ.